ಫಾರೆಸ್ಟ್ ಇಲಾಖೆಯ ದಬ್ಬಾಳಿಕೆ ನಡೀತಾ ಇದು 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 ಕಾನೂನಿನ ಕೊರತೆಯಿಂದ, ಅರಿವಿನ ಕೊರತೆಯಿಂದ ಇದೆಲ್ಲ ನಡೀತಾ ಇದೆ. ಅವ್ರದ್ದೇನು ನೋಟಿಫಿಕೇಶನ್ ಇದೆಯೋ ಆ ನೋಟಿಫಿಕೇಶನ್ ಪ್ರಕಾರ ತೊಂಬತ್ತಲ್ಲಾಗಲಿ, ಎರಡು ಸಾವಿರದ ಹದಿನೈದರಲ್ಲಾಗಲಿ, ಒಂಬೈನೂರಲ್ಲಾಗಿರುವುದಾಗಲಿ, ಒಂಬೈನೂರಲ್ಲಿ ಆರಲ್ಲಾಗಿರುವುದಾಗಲಿ, ಇದರ ಪ್ರಕಾರ ಇದ್ರೆ ಯಾವ ತಂಟೆ ತಕರಾರು ಯಾರ್ದೂ ಇಲ್ಲ. ಅವರ ಇದನ್ನು ಮೀರಿ ಏನು ನೋಟಿಫಿಕೇಶನ್ ಮೀರಿ ವರ್ತನೆ ಮಾಡ್ತಾ ಇದ್ದಾರೆ. ಆದ್ರಿಂದನೇ ಇವೆಲ್ಲ ಉದ್ಭವ ಆಗ್ತಾ ಇರೋದು. ಅದರ ಜೊತೆಗೆ ಗೋದಾವರಂ ಕೇಸನ್ನ ಅಡ್ಡ ಇಟ್ಕೊಳ್ತಾ ಇದ್ದಾರೆ. ಗೋದಾವರಂ ಕೇಸು ನೈನ್ಟೀನ್ ಏಯ್ಟಿ ಕನ್ಸರ್ವೇಷನ್ ಆಕ್ಟನ್ನು ಪಾರ್ಲಿಮೆಂಟಲ್ಲಿ ಇಪ್ಪತ್ತೊಂಬತ್ತು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸ್ ಮಾಡಿದ್ದಾರೆ. ಅವನ್ನು ಪರಿಶೀಲನೆ ಮಾಡಬೇಕು, ರೈತರಿಗೆ ತೊಂದರೆ ಇದೆ ಅಂತೇಳಿ. ಅದು ಸುಪ್ರೀಂ ಕೋರ್ಟಲ್ಲಿದೆ. ಅಷ್ಟರೊಳಗೆ ಹರಿಯಪ್ಪ ಏನು ಇವ್ರದ್ದು ಬೆಂಗಳೂರಲ್ಲಿ ಆರು ಸಾವಿರದ ಆರುನೂರು ಎಕರೆಯನ್ನ ತೆರವು ಮಾಡದೇ ಇರ್ತಕ್ಕಂಥವ್ರು, Kolar ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ, ಐದು ಎಕರೆ ಒಳಗಡೆ ಇರ್ತಕ್ಕಂಥ ರೈತರು, ನಿಮ್ಮಲ್ಲಿ ಒತ್ತುವರಿ ಮಾಡದೇ ಇರ್ತಕ್ಕಂಥವ್ರು, ಡೀಮ್ಡ್ ಫಾರೆಸ್ಟ್ ಅಂತೇಳಿ ಅವರೇ ಒತ್ತುವರಿ ಮಾಡಿರ್ತಕ್ಕಂಥದ್ದು. ಮತ್ತೆ ಐದು ವರ್ಷಕ್ಕೊಮ್ಮೆ ಅವರು ವರ್ಕಿಂಗ್ ಪ್ಲಾನ್ ಮಾಡ್ತಾರೆ. ನಮ್ಮ ಫಾರೆಸ್ಟ್ನವರು ಬೇರೆ ಜಮೀನು ನಮ್ಮ ನೋಟಿಫಿಕೇಶನ್ ಬಿಷ್ಟು ಎಷ್ಟು ಒತ್ತುವರಿ ಮಾಡಿದಾರೋ ಅಷ್ಟನ್ನು ಒತ್ತುವರಿ ಇದರಲ್ಲಿ ಸೇರಿಸ್ತಾರೆ ವರ್ಕಿಂಗ್ ಪ್ಲಾನಲ್ಲಿ. ಅದರ ಪ್ರಕಾರ ತೆರವುಗೊಳ್ಸಕ್ಕೆ ಬರ್ತಾರೆ. ಅದು ಕಾನೂನು ಬಾಹಿರವಾಗಿ ಬರ್ತಾ ಇದ್ದಾರೆ, ಕಾನೂನು ವಿರುದ್ಧವಾಗಿ ಬರ್ತಾ ಇದ್ದಾರೆ. ಮತ್ತೆ ಅವರ ಪರಿಸರವನ್ನು ಕಾಪಾಡಬೇಕು ಅಂತ ಈ ಜಿಲ್ಲೆಯಲ್ಲಿ ಸಾವಿರದ ನೂರ ಎಂಬತ್ತೆರಡು ಚದರ ಕಿಲೋಮೀಟರ್ ಫಾರೆಸ್ಟ್ ಇರ್ತಕ್ಕಂಥದ್ದು. ಅದರಲ್ಲಿ ಹತ್ರ ಹತ್ರ ಮೂರು ಲಕ್ಷ ಎಕರೆ, ಮೂರು ಲಕ್ಷ ಎಕರೆಯಲ್ಲಿ ಅರಣ್ಯ ಬೆಳೆಸುವುದನ್ನು ಬಿಟ್ಟು ಎರಡು ಮೂರು ಸಾವಿರ ಎಕರೆ ಒತ್ತುವರಿ ಆಗಿದೆ ಅಂತ ಎಲ್ಲರ ಜನರಿಗೂ ಫೋಕಸ್ ಮಾಡಿ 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 ಅವರು ಹೀರೋಗಳಾಗಿ ಇಲ್ಲಿ ಬಂದಂಥ ಫಂಡ್ಸ್ ಎಲ್ಲ ಲೂಟಿ ಮಾಡಿ ಪರಿಸರವನ್ನು ನಾಶ ಮಾಡಿ ನಮ್ಮ ರೈತರು ಇವತ್ತು ಬೆಳೆ ಬೆಳೆಯೋದಕ್ಕೆ ಸಾಧ್ಯತೆ ಇಲ್ಲದೆ ಇರ್ತಕ್ಕಂಥ ವಾತಾವರಣವನ್ನು, ಉಸಿರಾಡೋದಕ್ಕೆ ಸಾಧ್ಯತೆ ಇಲ್ಲದೆ ಇರತಕ್ಕಂಥ ಮನುಷ್ಯರಿಗೆ ಉಸಿರಾಡೋದಕ್ಕೆ ಸಾಧ್ಯ ಇರ್ತಕ್ಕ ವಾತಾವರಣನ ಮಾಡಿರ್ತಕ್ಕಂಥದ್ದು ಅರಣ್ಯ ಇಲಾಖೆಯವರು. ಇದರ ಬಗ್ಗೆ ತುಂಬ ಡೀಪಾಗಿ ಇದ ಇದು ಯಾವುದು ತನಿಖೆ ಆಗಬೇಕಾಗತ್ತೆ. ಎಲ್ಲಿ ದ್ರೋಹ ಮಾಡಿದ ಮಾಡಿದ್ದಾರೆ ಅಂತಕ್ಕಂಥ ನೋಡ್ಬೇಕಾಗುತ್ತೆ. ಈಗ ಪ್ರೆಸೆಂಟ್ ಬಂದಿರತಕ್ಕಂಥ ನಮ್ಮ ರೈತದೇನಿದೆಯೋ ನೋಟಿಫಿಕೇಶನ್ ಮಾಡಬೇಕು. ಅಲ್ಲ, ಜಂಟಿ ಸರ್ವೆ ಅಂತ ಹೇಳ್ತಾರೆ. ಹಿಂದೆ ಏನ್ರಿ ಮಾಡಿರೋದು ಹಂಗಾದ್ರೆ? ಅವರು ನೋಟಿಫಿಕೇಶನ್ ಸಾವಿರದ ಒಂಬೈನೂರಲ್ಲಿ ಮಾಡಿದಾರಲ್ಲ ಆರಲ್ಲಿ, ಅಂದ್ರೆ ಆ ಮ್ಯಾಪ್ ನಿಮ್ಗೆ ಬೇಡವಾ? ಆ ಮ್ಯಾಪು, ಆ ಬೌಂಡ್ರಿ ಕಲ್ಲುಗಳು ಅದು ಬೇಡವಾ? ಅದು ಈಗಾಗಲೇ ಎಕ್ಸಿಸ್ಟಿಂಗ್ ಇದೆಯಲ್ಲ, ಎಲ್ಲರೂ ಹೋಗಿ ಅದನ್ನು ನೋಡ್ಬಿಟ್ರೆ ಸಾಕಲ್ಲ. ಸಾವಿರದ ಒಂಬೈನೂರ ಆರಲ್ಲೇ ಮ್ಯಾಪ್ ಮಾಡಿರೋದು, ಸಾವಿರದ ಒಂಬೈನೂರಲ್ಲಿ ನೋಟಿಫಿಕೇಶನ್, ಸಾವಿರದ ಒಂಬೈನೂರಲ್ಲಿ ಮ್ಯಾಪ್ ಮಾಡಿದ್ದಾರೆ. ಕಲ್ಲುಗಳಿದೆ, ಐವತ್ತೇಳು ಕಿಲೋಮೀಟರ್ ಇದೆ. ಯಾವುದು ಫಾರೆಸ್ಟ್ ಇದು ಅಗರದ್ದು ಎಂಟೂವರೆ ಸಾವಿರ ಎಕರೆ ಇದೆ. ಇದರಲ್ಲಿ ಬಹುಭಾಗದ ಗ್ರಾಮಗಳು ಫಾರೆಸ್ಟಲ್ಲಿ ಇರ್ತಕ್ಕಂಥವು, ಇವ್ರದ್ದೆಲ್ಲನೂ ಫಾರೆಸ್ಟಲ್ಲಿ ಇರ್ತಕ್ಕಂಥ ಗ್ರಾಮಗಳು. ಇದು ಎರಡ್ ಸಾವಿರದ ಆರು ಫಾರೆಸ್ಟ್ ರೈಟ್ ಆಕ್ಟ್ ಏನಿದೆಯೋ ಅದನ್ನು ಇವ್ರಿಗೆಲ್ಲರಿಗೂ ಅನ್ವಯಿಸುತ್ತೆ. ಇವೆಲ್ಲವನ್ನು ಅವ್ರು ಗಾಳಿಗೆ ತೂರ್ತಾರೆ. ಮೂರು ಎಕರೆ ಒಳಗಡೆ ಇರ್ತಕ್ಕಂಥ ಆದೇಶವನ್ನು ಪಕ್ಕಕ್ಕಿಡ್ತಾರೆ, ಎರಡು ಸಾವಿರದ ಆರದ್ದು ಪಕ್ಕಕ್ಕಿಡ್ತಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರ ಗ್ರೋಮೋರ್ ಫುಡ್ ಅಂತೇಳಿ ಫಾರೆಸ್ಟ್ ಜಮೀನುಗಳು ಮೊನ್ನೆ ನೆಹರು ಪೀರಿಯಡಲ್ಲಿ ಕೊಟ್ಟರು, ಅದರ ಪ್ರಕಾರ ದಾಖಲೆಗಳು ಕೊಟ್ಟರು, ಅದನ್ನು ಗಾಳಿಗೆ ತೂರ್ತಾರೆ. ಬರೀ ಗೋದಾವರಂ ಕೇಸ್ ಅಂತಕ್ಕಂಥ ಇದರಲ್ಲೇ ದಿಕ್ ತಪ್ಪಿಸ್ತಾ ಇದ್ದಾರೆ. ನಾವು ಸುಪ್ರೀಂ ಕೋರ್ಟ್ಗೆ ವಿರೋಧ ಅಲ್ಲ, ರಿಸರ್ವ್ ಫಾರೆಸ್ಟ್ಗೆ ವಿರೋಧ ಅಲ್ಲ. ರಿಸರ್ವ್ ಫಾರೆಸ್ಟ್ ಅನ್ನು ಬಿಟ್ಟು ಬರ್ತಾ ಇರೋದೇ ನಾವು ಪ್ರೂವ್ ಮಾಡ್ತಾ ಇರೋದು. ಅದನ್ನೇ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಅಧಿಕಾರಿಗಳು ನಮ್ಮ ಮಧ್ಯದಲ್ಲಿ ಇರೋದ್ರಿಂದ ಸಮಸ್ಯೆ ಉದ್ಭವ ಆಗ್ತಾ ಇದೆ. ಆ ಮುಂದೆ ಏನಿಲ್ಲ, ನಾವು ನೋಟಿಫಿಕೇಶನ್ ಪ್ರಕಾರ ನೀವು ಇರಬೇಕು, ನಾವು ಇರಬೇಕು. ರಿಸರ್ವ್ ಫಾರೆಸ್ಟ್ ಪ್ರಕಾರ ನೀವು ಇರಬೇಕು, ನಾವು ಇರಬೇಕು. ನೀವು ಮಾಡದೇ ಇದ್ದರೆ ನಿಮ್ಮನ್ನಂತೂ ಕಾನೂನು ಪ್ರಕಾರ ಸುಮ್ಮನೆ ಬಿಡೋದಿಲ್ಲ. ಇಲ್ಲಂತೂ ಬೇ ನೀವು ಶ್ರೀನಿವಾಸಪುರ ಇನ್ನೊಂದು ಕಡೆ ಇನ್ನೊಂದು ಕಡೆ ನಡೆದಂಗೆ ಇಲ್ಲಿ ನಡೆಯೋದಿಲ್ಲ. ಕಾನೂನನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಸ್ಪಷ್ಟವಾಗಿ ಹೇಳ್ತೇವೆ, ಬರಲಿ ಅವ್ರು ಯಾರೇ ಬರಲಿ, ಎಲ್ಲಿ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತೇವೆ. ಆದ್ರಿಂದ ಮುಂದೆ ದಿಟ್ಟವಾದಂಥ ಹೋರಾಟ, ಇವ್ರು ಯಾರು ತಡೆಯೋದಕ್ಕೆ ಸಾಧ್ಯತೆಯೇ ಇಲ್ಲ. ನಾವು forest minister, forest secretary, P C C F, revenue minister, revenue secretary ಬರೋವರೆಗೂ ಇಲ್ಲಿ ದೀರ್ಘಕಾಲದ ಹೋರಾಟವನ್ನು ನಾವು ಹಾಕ್ತಾ ಇದ್ದೀವಿ. ಇಲ್ಲಿ ಅವರು ಬರುವವರೆಗೂ ಬಿಡೋದಿಲ್ಲ. ಅವ್ರು ಬಂದು ಮೆಮೊರಾಂಡಮ್ ತಗೊಂಡು ಹೋಗೋದಕ್ಕೆ ನಾವು ಬಯಸೋದಿಲ್ಲ. ಅವರು ಬಂದು ಇಲ್ಲಿ ಇಲ್ಲೇ ಸಮಸ್ಯೆ ಇತ್ಯರ್ಥ ಆಗಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ನಿಲ್ಲುವುದಿಲ್ಲ.